ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ಶ್ರೀನಿವಾಸ್ ಪುರುಷ, ಐದು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತೈದು, ಎಂಟು ಗಂಟೆ ಹತ್ತು ನಿಮಿಷ ಬೆಳಗ್ಗೆ, ಚಿಕ್ಕನಾಯಕನಹಳ್ಳಿ, ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ಸಿಂಹ ಲಗ್ನದಲ್ಲಿ ಜನನ. ಸಿಂಹ ಲಗ್ನ, ಸುಕರ್ಮ ಯೋಗದಲ್ಲಿ ಹುಟ್ಟಿದ್ದೀರ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ತೃಪ್ತಿ ಇದೆ ಅಂತ ಅರ್ಥ. ಸುಕರ್ಮ ಮಾಡು, ಒಳ್ಳೆ ಒಳ್ಳೆ helping nature work, like social work, social related work ಮಾಡ್ತೀರಾ ಅಂತ ಅರ್ಥ. ಬನ್ನಿ, ಹಾಗಾದರೆ ಜಾತಕವನ್ನು ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine year ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ, ಇಲ್ಲ ಅಂತಂದರೆ ಇಲ್ಲ. ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಒಂದು, ಐದು, ಒಂಬತ್ತು ತ್ರಿಕೋನ ಆಗುತ್ತೆ. ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಎರಡು ಹಾಗೂ ಹನ್ನೊಂದು ಲಾಭ ಆದರೆ ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಬನ್ನಿ, ಹಾಗಾದರೆ ಹಾಗಾದರೆ ಸಿಂಹ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಸೂರ್ಯ, ಎರಡನೇದು ಬಂದು ಗುರು, ಮೂರನೇದು ಬಂದು ಕುಜ, ನಾಲ್ಕನೇದು ಬಂದು ಶುಕ್ರ, ತಾತ್ಕಾಲಿಕ ಮಿತ್ರ ಬುಧ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಶನಿ. ಚಂದ್ರ ಮತ್ತು ಶನಿ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ. ಗ್ರಹಗಳ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಣ. ವಕ್ರೀಯ ಗ್ರಹ ಗುರು ಹಾಗೂ ನೀಚ ಗ್ರಹ ಗುರು. ವಕ್ರೀಯ ಗ್ರಹ ಬುಧ, ಅಸ್ತಂಗತ ಬುಧ, ನೀಚಗ್ರಹ ಬುಧ ಕುಜ, ಅಸ್ತಂಗತ ಕುಜ. ಇಲ್ಲಿ ಯಾವ ಉಚ್ಚ ಗ್ರಹ ಶನಿ. ಶ್ರೀನಿವಾಸ್ ಅವರೇ, ಜೀವನದಲ್ಲಿ ಆರು ಕೇಳಲ್ಲ, ಮೂರಕ್ಕೆ ಬೀಳಲ್ಲ. ಹಾ, ಆರಕ್ಕೆ ಏಳಲ್ಲ, ಮೂರಕ್ಕೆ ಬೀಳಲ್ಲ. ಆ ರೀತಿ ನಿಮ್ಮ ಜೀ ಜಾತಕ ಇದೆ. ಏನ್ ಮಾಡೋಣ ಹೇಳಿ, ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಇನ್ಮೇಲೆ ಸ್ವಲ್ಪ ಜಾತಕದ ಸ್ಟೈಲನ್ನು ಚೇಂಜ್ ಮಾಡೋಣ. ಹೌದು, ಜಾತಕ ಹೇಳೋದನ್ನ ಸ್ಟೈಲನ್ನು ಚೇಂಜ್ ಮಾಡೋಣ ಇನ್ಮೇಲೆ. ಹೌದು ನೋಡಿ, ಒಂದನೇ ಭಾವ ನೋಡಿ, ಒಂದನೇ ಭಾವ, ಒಂದನೇ ಭಾವದ ಸ್ವಾಮಿ ಎಲ್ಲಿ ಬಂದು ಕೂತಿದ್ದಾನೆ? ಹನ್ನೆರಡರಲ್ಲಿ ಬಂದು ಕೂತಿದ್ದಾನೆ. ಸೊ ಒಳ್ಳೆಯ ವ್ಯಕ್ತಿತ್ವ ನಿಮ್ದು ಆಗುವುದಿಲ್ಲ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ವಿಚಾರಗಳು ಬೆಳೆಯುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋದಿಲ್ಲ ನೀವು, ಒಳ್ಳೆ ಇಮೇಜ್ ಇರೋದಿಲ್ಲ, ಬುದ್ಧಿವಂತಿಕೆ ನಡೆಯಿರೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಇಲ್ಲ, ಜವಾಬ್ದಾರಿತೆ ಇರೋದಿಲ್ಲ, ಉಲ್ಟಾ ನಿಮ್ಮ ಆರೋಗ್ಯ ಸರಿಯಾಗಿರೋದಿಲ್ಲ, ಉಲ್ಟಾ ನೀವು ಚಟಗಳಿಗೆ ಬಲಿಯಾಗಿರ್ತೀರಿ, ಕಷ್ಟಗಳ ಮೇಲೆ ಕಷ್ಟ ಬರುತ್ತೆ, ಯಾವುದೇ ರೀತಿ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನೀವು ಮುಗಿಸಕ್ಕಾಗುವುದಿಲ್ಲ. ಕಾರಣ, ಒಂದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದಿರೋದ್ರಿಂದ. ನೋಡಿ, ಹಾಗಾದರೆ ಎರಡನೇ ಭಾವದ ಸ್ವಾಮಿ ಬುಧ, ಅವನೂ ಸಹ ಅಸ್ತಂಗತನಾಗಿದ್ದಾನೆ. ಹಾಗಾಗಿ ಅಷ್ಟು ಹೇಳಿಕೊಳ್ಳುವಷ್ಟು ವ್ಯವಹಾರಗಳು ನಡೆಯೋದಿಲ್ಲ. ಬಿಹೇವಿಯರ್ ವ್ಯತ್ಯಾಸ ಕಂಡುಬರುತ್ತೆ, ಕೆಟ್ಟ ಚಟಗಳನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವಿನಲ್ಲಿ ಬಹಳ ತೊಂದರೆಗೀಡಾಗ್ತೀರಿ, ಸಂಬಂಧಿಗಳಿಗೆ ಸಹಾಯ ಮಾಡುವುದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಮನೆಯವರ ಜೊತೆಗೆ ಹೊಂದಾಣಿಕೆ ಇರುವುದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ಪದ್ಧತಿಯಲ್ಲಿ ಬಹಳ ಏರಾಪೇರಿಯಾಗುತ್ತೆ. ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡಷ್ಟು ಕೆಪಬಲ್ ಇರುವುದಿಲ್ಲ. ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡುವುದಿಲ್ಲ. ನಿಮ್ಮ ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ಧಾಟಿ ಇರುವುದಿಲ್ಲ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಎರಡನೇ ಭಾವದ ಸ್ವಾಮಿ ಅಸ್ತಂಗತನಾಗಿದ್ದಾನೆ. ಹಾಗಾದರೆ ಮೂರನೇ ಭಾವದಲ್ಲಿ ಶನಿ ಇದ್ದಾನೆ, ಉಚ್ಚ ಶನಿ, ಕೇತು ಪೀಡಿತನಾಗಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ ಕೇಳಿ, ಹೌದಾ? ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳು. ಯಾರಿಗೆ? ಸಿಂಹ ಲಗ್ನಕ್ಕೆ, ಕರ್ಕ ಲಗ್ನಕ್ಕೆ ಹಾಗೂ ವೃಶ್ಚಿಕ ಲಗ್ನಕ್ಕೆ ಹಾಗೂ ಮೇಷ ಲಗ್ನಕ್ಕೆ, ಧನು ಲಗ್ನಕ್ಕೆ ಹಾಗೂ ಮೀನ ಲಗ್ನಕ್ಕೆ. ಹಾಗಾಗಿ ಇಲ್ಲಿ ವಿರೋಧಿಯ ಜೊತೆಗೆ ಕೇತು ಪೀಡಿತನಾಗಿದ್ದರಿಂದ ಇದನ್ನ ನಾವು ಶಪಿತ ದೋಷ ಅಂತ ಕರಿತೀವಿ. ಹೌದು, ಮೂರನೇ ಮನೆಯಲ್ಲಿ ಶಪಿತ ದೋಷ ಆದರೆ ನಿಮ್ಮ ಪೂರ್ವಜರು ನಿಮ್ಮನ್ನ ಕಾಡುತ್ತಾರೆ, ನಿಮ್ಮ ಪೂರ್ವಜರು ನಿಮ್ಮನ್ನ ಹಿಂಸಿಸುತ್ತಾರೆ, ಪೂರ್ವಜರ ಶಾಪ ಸಂಪೂರ್ಣವಾಗಿ ನಿಮ್ಮನ್ನ ಆವರಿಸಿಕೊಳ್ಳುತ್ತೆ. ಪೂರ್ವಜರಿಂದ ಯಾವುದೇ ಸಾಂತ್ವನ ಸಿಗುವುದಿಲ್ಲ, ಯಾವುದೇ ಹೆಲ್ಪ್ ಸಿಗುವುದಿಲ್ಲ, ಯಾವುದೇ ಬೆಳವಣಿಗೆ ಆಗುವುದಿಲ್ಲ. ಪೂರ್ವಜರ ಕಾಡಾಟ ಬಹಳ ಆಗುತ್ತೆ. ಬಟ್ ಇಲ್ಲಿ ಶುಕ್ರ ಮೂರನೇ ಮನೆಯಲ್ಲಿ ಇರೋದ್ರಿಂದ, ಶನಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಮೂರನೇ ಭಾವದ ಫಲವನ್ನು ಪಡಿತೀರಿ. ಹೌದು, ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಚೆನ್ನಾಗಿರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಧೈರ್ಯದ ಕೆಲಸ ಮಾಡ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಯಾವುದೇ ಕಾಂಪಿಟೇಷನ್ ಅಂದ್ರೂ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಆದರೆ ಆದರೆ ಇವೆರಡೂ ಗ್ರಹಗಳ ಶಾಂತಿ ಬಹಳ ಅಗತ್ಯ ಇದೆ. ಎರಡೂ ಗ್ರಹಗಳ ಶಾಂತಿ ಬಹಳ ಅಗತ್ಯ ಇದೆ. ಹೌದು, ಸಂಪೂರ್ಣವಾದಂಥ ಅಗತ್ಯ ಇದೆ. ಹೌದು ನೋಡಿ, ಹಾಗಾದರೆ ನಾಲ್ಕನೇ ಭಾವದ ಫಲ ಏನು ನಿಮಗೆ? ನಾಲ್ಕನೇ ಭಾವದ ಸ್ವಾಮಿ ಕುಜ ನೀಚನಾಗಿ ಅಸ್ತಂಗತನಾಗಿದ್ರಿಂದ ತಾಯಿ ಮೇ ತಾಯಿಗೂ ನಿಮಗೂ ಅರವತ್ತೊಂಬತ್ತು ಆರು ಒಂಬತ್ತು ತಾಯಿ ಜೊತೆಗೆ ಅಷ್ಟು ಹೊಂದಾಣಿಕೆ ಇರೋದಿಲ್ಲ. ದಯವಿಟ್ಟು ಯಾವುದೇ ವ್ಯವಹಾರಕ್ಕೆ ಕೈ ಹಾಕಬೇಡಿ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಸಾಗ್ಸಕ್ಕಾಗೋದಿಲ್ಲ. ಪ್ರಾಪರ್ಟಿಯನ್ನು ಗಿರ್ವಿ ಇಟ್ಟಿರ್ತೀರಿ, ಗಿರ್ವಿ ಅಂದ್ರೆ ಪ್ಲೆಜ್ ಇಟ್ಟಿರ್ತೀರಿ. ಹೈಯರ್ ಎಜುಕೇಶನ್ ಆಗುವುದಿಲ್ಲ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ. ಮನೆಯ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರೋದಿಲ್ಲ.
ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳ್ಳೋದಲ್ಲದೆ ಮೂವಬಲ್ ಅಂದ್ರೆ ನಿಮ್ಮ ವೆಹಿಕಲ್ ಆಗಲಿ ಇವಾಗಲಿ ಲೋನ್ ಮೇಲಿರುತ್ತೆ, ಪ್ರಾಪರ್ಟಿನೂ ಲೋನ್ ಮೇಲಿರುತ್ತೆ. ಲೋನ್ ಯಾವತ್ತು ತಪ್ಪಿದ್ದಲ್ಲ, ಸಾಲ ಯಾವತ್ತು ತಪ್ಪಿದ್ದಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಇಲ್ಲಿ ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದಿದ್ದಾನೆ. ಸೊ ಕಷ್ಟಗಳು ಸಿಕ್ಕಾಪಟ್ಟೆ ಇರುತ್ತೆ. ಸಾಲ ಸಾರಿ ಐದನೇ ಮನೆಯಲ್ಲಿ ಎಜುಕೇಶನ್ ಅಷ್ಟು ಹೇಳ್ಕೊಷ್ಟು ಇರೋದಿಲ್ಲ, ದಾಂಪತ್ಯದಲ್ಲಿ ಅಷ್ಟು ರುಚಿ ಇರೋದಿಲ್ಲ, ಸೆಕ್ಸುವಲ್ ಲೈಫ್ ಕಡಿಮೆ ಆಗ್ಬೋದು, ಇಲ್ಲ ವಿಪರೀತ ಇರ್ಬೋದು. ಹುಟ್ಟುವ ಮಕ್ಕಳಿಗೆ ಜ್ಞಾನ, ವಿದ್ಯೆ, ಬುದ್ಧಿ, ಸಂಪತ್ತು, ಯಶಸ್ಸು, ನಿಷ್ಠಾವಂತೆ ಯಾವು ಇರೋದಿಲ್ಲ, ಟ್ಯಾಲೆಂಟ್ ಬೆಳೆಯೋದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿಯನ್ನು ಹೊಂದಿರ್ತೀರಿ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಕಾಂಪಿಟೇಟಿವ್ ಎಕ್ಸಾಮ್ ಫೇಲ್ಯೂರ್ ಆಗ್ತೀರಿ, ಸುಖ ಶಾಂತಿಯಿಂದ ಬದುಕಕ್ಕಾಗೋದಿಲ್ಲ, ಕಷ್ಟಗಳನ್ನು ಹೊರದೋಡ್ಸೋಕ್ಕಾಗೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಗುಣಗಳು ಸರಿಯಾಗಿ ಬೆಳೆಯೋದಿಲ್ಲ, ಪಾಪ್ಯುಲಾರಿಟಿ ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಹಾಳಾಗೋಗುತ್ತೆ. ಇದು ಐದನೇ ಭಾವದ ಸ್ವಾಮಿ ಸ್ವಾಮಿಯ ಫಲ. ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ನೀಚನಾಗಿದ್ದಾನೆ. ನೋಡಿ, ಎಷ್ಟು ವಿಚಿತ್ರ ಅಂದ್ರೆ, ಈ ಒಂದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಗೆ ಹೋಗಿದ್ದಕ್ಕೆ ಗುರು ಆಗಲಿ ಅಥವಾ ಚಂದ್ರ ಆಗಲಿ ಯಾವುದೇ ರೀತಿ ನಿಮಗೆ ವಿಪರೀತ ರಾಜಯೋಗವನ್ನ ಕೊಡುವುದಿಲ್ಲ. ನೋಡಿ, ಆರನೇ ಭಾವದ ಫಲವು ಇಲ್ಲಿ ಗುರುನೇ ಕೊಡ್ತಾನೆ. ಹೌದು, ಶನಿ ಉಚ್ಚನಿದ್ರು ಸಹ ಕೇತು ಪೀಡಿತನಾಗಿದ್ರಿಂದ ಇಲ್ಲಿ ಆರನೇ ಭಾವದ ಸ್ವಾ ಇದು ಫಲವನ್ನು ನಿಮಗೆ ಗುರುನೇ ಕೊಡ್ತಾನೆ. ಕಷ್ಟಗಳಿಂದ ಕೂಡಿರುತ್ತೆ ಜೀವನ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಕಾಣುತ್ತೀರಿ. ನೋಡಿ, ಏಳನೇ ಭಾವದ ಸ್ವಾಮಿ ಶನಿ ವಿರೋಧಿ ಅವನು ಆಕ್ಚುಲಿ. ಆರು ಮತ್ತು ಏಳನೇ ಭಾವದ ಸ್ವಾಮಿ ಏನಾಗಿದ್ದಾನೆ? ಕೇತು ಪೀಡಿತನಾಗಿದ್ರಿಂದ ದಾಂಪತ್ಯದಲ್ಲಿ ಅಷ್ಟು ಸೊಗಸು ಇರುವುದಿಲ್ಲ, ದಾಂಪತ್ಯ ಬಹಳ ಲೇಟ್ ಆಗುತ್ತೆ. ಅದು ಅಲ್ಲದೆ ಹೆಂಡತಿ ಮತ್ತು ಗಂಡನಲ್ಲಿ ಸರಸಕ್ಕಿಂತ ವಿರಸವೇ ಬಹಳ ಇರುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ, ದಿನನಿತ್ಯ ಬರುವ ದುಡ್ಡು ಸರಿಯಾಗಿ ಬರುವುದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯುವುದಿಲ್ಲ, ಸೆಕ್ಸುವಲ್ ಲೈಫ್ ವಿಪರೀತ ಇರುತ್ತೆ, ಇಲ್ಲ ಕಡಿಮೆ ಆಗುತ್ತೆ. ದಿನನಿತ್ಯ ನಡವಳಿಕೆಯಲ್ಲಿ ಬರೀ ಒಮ್ಮೆ ಒಂದೇ ಲೆವೆಲ್ ಜೀವನ ಸಾಗುತ್ತೆ, ಏರುಪೇರುಗಳು ಬೀಳುವುದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಗ್ಯಾರಂಟಿ ಲಾಸ್ ಆಗ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ನೂರಕ್ಕೆ ನೂರು ಲಾಸ್ ಮಾಡ್ಕೋತೀರಿ.
ಅಷ್ಟಮದಲ್ಲಿ ಚಂದ್ರ ನೋಡಿ, ಹನ್ನೆರಡನೇ ಭಾವದ ಸ್ವಾಮಿ, ಈ ಮನೆಯ ಸ್ವಾಮಿ ಅಷ್ಟಮೇಶ ಬಂದು ಏನ್ ಮಾಡಿದಾನೆ? ಇಲ್ಲೇ ನೀಚನಾಗಿದ್ದಾನೆ. This is most dangerous. ಹೌದು, ಜೀವನದಲ್ಲಿ ಕೆಟ್ಟ ಘಟನೆಗಳು ನಡೆಯಬಹುದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ರೋಗಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯವನ್ನು ನೋಡ್ಬೋದು, ಅತ್ತೆ ಮನೆಯವರ ಕಾಡಾಟ ಸಾಕಾಗ್ತದೆ, ಹೆದರಿಕೆಯಿಂದ ಜೀವನ ಮಾಡೋದು, ವಿಪರೀತ ಸಾಲವನ್ನು ಮಾಡ್ಕೊಳ್ಳೋದು, ಫೋಬಿಯಾದಲ್ಲಿ ನೀವು ಜೀವನ ಕಳೆಯೋದು, ಮೃತ್ಯುಗೆ ಆಹ್ವಾನ ಮಾಡ್ಕೊಳ್ಳೋದು, ಇವೆಲ್ಲವೂ ಆಗುತ್ತೆ. ನೋಡಿ, ಇಲ್ಲಿ ಒಂಬತ್ತನೇ ಭಾವದ ಸ್ವಾಮಿ ಯಾರು? ಕುಜ ನೀಚನಾಗಿ ಅಸ್ತಂಗತನಾಗಿದ್ದಾನೆ. ಹಾಗಾಗಿ ಗುರುವಿನ ಆಶೀರ್ವಾದ ನಿಮಗೆ ಸಿಗದೆ ಹೋಗ್ಬೋದು, ಧರ್ಮವನ್ನು ನೀವು ನಂಬದೇ ಹೋಗ್ಬೋದು, ಭಾಗ್ಯವಂತರಾಗದೆ ಹೋಗ್ಬೋದು, ಪ್ರಾಪ್ತಿಯನ್ನು ಪಡ್ಕೊಳ್ಳದೆ ಹೋಗ್ಬೋದು, ತಂದೆಯ ಸಾಧನೆಗೆ ತಂದೆಯ ಜೊತೆಗೆ ಸಂಬಂಧ ಸರಿ ಇರದೆ ಹೋಗ್ಬೋದು, ಸಾಧನೆಗೆ ದಾರಿ ಮಾಡ್ಕೊಳ್ಳದೆ ಹೋಗ್ಬೋದು, ಸುಖಮಯ ಜೀವನ ಕಷ್ಟ ಆಗ್ಬೋದು, ಗೆಲುವು ನಿಮಗೆ ಸಿಗದೆ ಹೋಗ್ಬೋದು, ಸಂಬಂಧಿಗಳಿಗೆ ಸಹಾಯ ಆಗದೆ ಹೋಗ್ಬೋದು, ದೇವರ ಆಶೀರ್ವಾದ ಸಿಗದೆ ಹೋಗ್ಬೋದು, ಅನ್ಲಕ್ಕಿ ಆಗಿರ್ಬೋದು, ಪಾಪದ ಕೆಲಸ ಮಾಡ್ಬೋದು, ಮನೆಯಲ್ಲಿ ನೆಮ್ಮದಿ ಹಾಳಾಗ್ಬೋದು. ಯಾಕಂದ್ರೆ ಒಂಬತ್ತನೇ ಮನೆಯಲ್ಲಿ ರಾಹು ಬಂದ್ರೆ ಅಲ್ಪ ಆಯು ಆಗ್ತಾರೆ, ದುರ್ಘಟನೆಯಲ್ಲಿ ಜೀವ ಹೋಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ತಂದೆಯಿಂದ ಜೀವಕ್ಕೆ ಅಪಾಯ, ತಂದೆ ಇಲ್ಲದೆ ಹೋಗ್ಬೋದು, ತಂದೆ ಸುಖ ಕಾಣದೆ ಹೋಗ್ಬೋದು, ತಂದೆಯ ಪ್ರೀತಿ ಕಾಣದೆ ಹೋಗ್ಬೋದು, ತಂದೆಯ ಜೊತೆಗೆ ಹೊಂದಾಣಿಕೆ ಇಲ್ಲದೆ ಹೋಗ್ಬೋದು. ಇವೆಲ್ಲವೂ ಒಂಬತ್ತನೇ ಭಾವದಲ್ಲಿರುವಂತಹ ನೀಚ ರಾಹುವಿನಿಂದ ಆಗುವಂತಹ ಕೆಟ್ಟ ಫಲಗಳು. ನೋಡಿ, ಇದಕ್ಕೆ ಸರ್ಪದೋಷ ಅಂತ ಕರಿತೀವಿ ನಾವು. ಬಹಳ ಕೆಟ್ಟ ದೋಷ ರೀ ಇದು, ದಯವಿಟ್ಟು ಹೇಳ್ತೀನಿ ಕೇಳಿ. ಒಂಬತ್ತನೇ ಭಾವದಲ್ಲಿ ಸರ್ಪದೋಷ ಆದ್ರೆ ಅಲ್ಪ ಆಯು ಆಗ್ತಾರೆ, ಆಕ್ಸಿಡೆಂಟ್ ಅಲ್ಲಿ ಜೀವ ಹೋಗುತ್ತೆ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬೋದು, ರೋಗ ರುಜಿನ ಬಂದು ಜೀವ ಹೋಗ್ಬೋದು, ಹೊಡೆದಾಟದಲ್ಲಿ ಜೀವ ಹೋಗ್ಬೋದು, ನೀರಿನಿಂದ ಜೀವ ಹೋಗ್ಬೋದು, ಆದ್ರೆ ಅಲ್ಪ ಆಯು ಆಗಿರ್ತಾರೆ. ದಯವಿಟ್ಟು ಸರ್ಪದೋಷ ನಿವಾರಣೆ ಮಾಡ್ಕೊಳ್ಳಿ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಹತ್ತನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ನಿಮಗೆ ಕೆಲಸದಲ್ಲಿ ಬಹಳ ಪ್ರಗತಿ ಹೊಂದ್ತೀರಿ, ಒಳ್ಳೆ ಕೆಲಸ ಮಾಡ್ತೀರಿ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸ ನೀವು ಮಾಡುವ ಕೆಲಸದಲ್ಲಿ ಕಸ ಇಷ್ಟ ಇರುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಹೊಂದ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಅದು ಹನ್ನೊಂದನೇ ಮನೆಯ ಸ್ವಾಮಿ ಅಸ್ತಂಗತ ಆಗಿದ್ದಾನೆ, ಬಟ್ ಶುಕ್ರ ಅದನ್ನು ಕವರ್ ಮಾಡಿದ್ದಾನೆ. ಹನ್ನೊಂದನೇ ಭಾವದ ಲಾಭ ಎಲ್ಲವನ್ನೂ ಪಡೆಯುವುದಲ್ಲದೆ ಇಲ್ಲೇ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗವನ್ನು ಪಡ್ಕೋತೀರಿ.
ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಅದು ಅಲ್ಲದೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ಹೆಂಡತಿ ಮಕ್ಕಳು, ಒಳ್ಳೆ ದಾಂಪತ್ಯ, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನಕ್ಕೆ ಬೆಳೀತೀರಿ. ಹನ್ನೊಂದನೇ ಭಾವದ ಫಲ ಒಳ್ಳೆ ಅಕ್ಕ ತಂಗಿಯ ಜೊತೆಗೆ ಚೆನ್ನಾಗಿರ್ತೀರಿ, ಒಳ್ಳೆ ಲಾಭದಲ್ಲಿ ಜೀವನ ಮಾಡ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳಿತೀರಿ, ಒಳ್ಳೆ ಗ್ರೋತ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನ ಒಳ್ಳೆ ಸಂಬಂಧ ಇರುತ್ತೆ. ಇವೆಲ್ಲವೂ ಹನ್ನೊಂದನೇ ಭಾವದ ಫಲ. ಬಟ್ ಹನ್ನೆರಡನೇ ಮನೆ ಸ್ವಾಮಿ ಚಂದ್ರ ಅಷ್ಟಮದಲ್ಲಿ ಹೋಗಿದ್ರಿಂದ ಇದನ್ನ ಬಾಲ್ಯ ಬಾಲ್ಯ ಅರಿಷ್ಟ ಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಬಾಲ್ಯ ಅರಿಷ್ಟ ಯೋಗ. ಬಹಳ ಕೆಟ್ಟ ಯೋಗ ರೀ. You believe it or not. ಹೌದು, ನೀವು ಚಿಕ್ಕವರಿದ್ದಾಗ ಸುಖವನ್ನು ಅನುಭವಿಸೇ ಇಲ್ಲ, ಕಷ್ಟಗಳಿಂದನೇ ಬಂದಿರಿ. ಚಿಕ್ಕವರಿಂದಾಗಲೂ ಕೆಲಸ ಮಾಡ್ಕೊಂಡೇ ಬಂದಿದ್ದೀರಿ. ಹೌದು ನೋಡಿ, ಹನ್ನೆರಡನೇ ಮನೆಯಲ್ಲಿ ಕುಜ ಅಸ್ತಂಗತ, ಬುಧ ಅಸ್ತಂಗತ, ಒಂದನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ. ನಾ ನಿಮ್ಗೆ ಓಪನ್ ಆಗಿ ಹೇಳ್ತೀನಿ, ದಯವಿಟ್ಟು ತಾವು ಡ್ರೈವಿಂಗ್ ಕೆಲಸ, ಅಪಾಯದ ಕೆಲಸವನ್ನು ಬಿಟ್ಬಿಡ್ಬೇಕು. ಯಾಕಂದ್ರೆ ಆಕಸ್ಮಿಕ ಸಾವಿನ ಲಕ್ಷಣಗಳು ಸಂಪೂರ್ಣವಾಗಿ ಕಾಣ್ತಾ ಇದ್ದಾವೆ, ಆಕಸ್ಮಿಕ ಸಾವು. ಹಾಗಾಗಿ ದಯವಿಟ್ಟು ಆ ಅಪಾಯದ ಕೆಲಸವನ್ನು ನೀವು ಬಿಟ್ಟು, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಶುಕ್ರನನ್ನೊಬ್ಬನು ಬಿಟ್ಟರೆ ಇಡೀ ಜಾತಕದಲ್ಲಿ ಎಂಟೂ ಗ್ರಹಗಳು ಕೆಟ್ಟಿದ್ದಾವೆ. ಎಂಟೂ ಗ್ರಹಗಳ ಶಾಂತಿ ಮಾಡಿಸಿ ಆಕಳ ದಾನ ಮಾಡೋದು ಬಹಳ ಉತ್ತಮ. ಹೌದು, ಶುಕ್ರನನ್ನೊಬ್ಬನು ಬಿಟ್ಟು ಎಂಟೂ ಗ್ರಹಗಳ ಶಾಂತಿ ಮಾಡಿ ಆಕಳ ದಾನ ಮಾಡೋದು ಬಹಳ ಉತ್ತಮ. ಬನ್ನಿ, ನಿಮ್ಮ ಮದುವೆ ವಿಚಾರ ಹೇಗಿದೆ ನೋಡೋಣ.
ಒಂದು ಐದು ಏಳು ಒಂಬತ್ತು. ಒಂದನೇ ಭಾವದ ಸ್ವಾಮಿ ಯಾರು? ಬುಧ ಏಳರಲ್ಲಿ ನೀಚಾಗಿದ್ದಾನೆ. ಐದನೇ ಭಾವದ ಸ್ವಾಮಿ ಶನಿ ಹತ್ತರಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಹತ್ತರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ನಾಲ್ಕರಲ್ಲಿದ್ದಾನೆ. ಅಷ್ಟು ನೋಡಿ, ಒಂದನೇ ಭಾವದ ಸ್ವಾಮಿ ನವಮಾಸದಲ್ಲಿ ನೀಚನಾಗಿದ್ರಿಂದ ನಿಮ್ಮ ದೇಹಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾನಸಿಕ ಮಾನಸಿಕವಾಗಿ ದೈಹಿಕವಾಗಿ ನೀವು ಬಳಲೇ ಬಳಲ್ತೀರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದ್ರೆ ದಾಂಪತ್ಯ ಇದೆ ಎಲ್ಲ, ಆದ್ರೂ ನೀವು ಸುಮ್ಮನೆ ಜಕ್ಕೊಂಡು ಹೋಗ್ತಾ ಇದ್ದೀರಿ ಅಷ್ಟೇ. ಹ್ಮ್ ನಾಲ್ಕನೇ ಮನೆ ಸ್ವಾಮಿ, ಯಾವ ಬಿಸ್ನೆಸ್ಸು ಮಾಡಬೇಡಿ. ಎಲ್ಲದಕ್ಕಿಂತ ಬೇಜಾರದ ವಿಷಯ ಏನಂದ್ರೆ ಐದು ಮತ್ತು ಹತ್ತನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. ಸೊ ಒಂಬತ್ತನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಜೀವನದಲ್ಲಿ ಕಷ್ಟಗಳನ್ನೇ ನೀವು ಕೊನೆಯವರೆಗೂ ಬರೀ ಕಷ್ಟನೇ ನೋಡೋದಾಗುತ್ತೆ. ಹೇಳ್ಕೊಳ್ಳೋಷ್ಟು ದುಡ್ಡು ಅರ್ನ್ ಮಾಡೋಕ್ಕಾಗುವುದಿಲ್ಲ. ಬನ್ನಿ, ಹಾಗಾದರೆ ನಿಮ್ಮ ಯಾವ ದಶೆಯಲ್ಲಿದ್ದೀರಿ? ಶುಕ್ರ ದಶೆಯಲ್ಲಿದ್ದೀರಾ. ಈ ಸೆಪ್ಟೆಂಬರ್ನಿಂದ ಒಂದು ಸ್ವಲ್ಪ ನೀವು ಚೇಂಜಸ್ ಕಾಣ್ತೀರಾ ಎರಡ್ ಸಾವಿರದ ನಲವತ್ತರವರೆಗೂ. ಹೌದು, ಈ ಸೆಪ್ಟೆಂಬರ್ ಈ ಬರೋ ಸೆಪ್ಟೆಂಬರ್ ಒಳಗಿಂದ ಸೆಪ್ಟೆಂಬರಿಂದ ಹಿಡ್ಕೊಂಡು ಈ ಬರೋ ಸೆಪ್ಟೆಂಬರಿಂದ ಹಿಡ್ಕೊಂಡು ಎರಡ್ ಸಾವಿರದ ನಲವತ್ತರವರೆಗೂ ಒಳ್ಳೆ ಹಣ, ಸುಖ, ನೆಮ್ಮದಿ, ಯಶಸ್ಸು ಎಲ್ಲವನ್ನೂ ಕಾಣ್ತೀರ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಶುಕ್ರನೊಬ್ಬನು ಬಿಟ್ಟು ಎಂಟೂ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ, ಆಕಳ ದಾನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಬಹಳ ಕಷ್ಟಕ್ಕೆ ಬೀಳ್ತೀರಾ ಸರ್ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.